ದಿಲ್ಲಿಯಲ್ಲಿ ಕೇಜ್ರಿವಾಲ್ ಬಳಿಕ ಸಿಎಂ ಆಗಿರುವ ಅತಿಶಿಯನ್ನು ಅರೆಸ್ಟ್ ಮಾಡುವ ಹುನ್ನಾರ ನಡೆದಿದೆಯಾ? ದಿಲ್ಲಿ ಸಿಎಂ Atishi ವಿರುದ್ಧ ನಕಲಿ ಪ್ರಕರಣವೊಂದನ್ನ ಸೃಷ್ಟಿ ಮಾಡಲಾಗ್ತಾ ಇದೆಯಾ? ಆಮ್ ಆದ್ಮಿ ಪಕ್ಷ ಮಾಡಿರುವ ಘೋಷಣೆ ಅಂತ ದಿಲ್ಲಿ ಸರ್ಕಾರದ್ದೇ ಅಧಿಕಾರಿಗಳು ಹೇಳ್ತಿರೋದು ಯಾಕೆ? ಇದರ ಹಿಂದೆ ನಡೆದಿರೋ ಸಂಚು ಯಾವ ರೀತಿಯದ್ದು? ದಿಲ್ಲಿಯಲ್ಲಿ ಹೇಗಾದರೂ ಆಮ್ ಆದ್ಮಿ ಪಕ್ಷವನ್ನ ಸೋಲ್ಸೋಕೆ BJP ಏನ್ ಬೇಕಾದ್ರೂ ಮಾಡೋಕೆ ಸಿದ್ಧ ಅಂತ ಹೊರಟಿದ್ಯಾ? AAP ಚುನಾವಣಾ ಭರವಸೆಗಳ ಬಗ್ಗೆ ದಿಲ್ಲಿ ಸರ್ಕಾರದ ಇಲಾಖೆಗಳೇ ನೋಟಿಸ್ ಹೊರಡಿಸಿರುವುದು ವಿಚಿತ್ರವಾದರೂ ಸತ್ಯ. ಇದರ ನಡುವೆನೇ AAP ಸರ್ಕಾರದ ಸಿಎಂ Atishi ಅವರನ್ನ ಬಂಧಿಸುವ ಸಂಚು ನಡೆದಿದೆ ಅನ್ನೋ ಆರೋಪವನ್ನು Arvind Kejriwal ಮಾಡಿದ್ದಾರೆ. ಏನಿದು ದೆಹಲಿಯಲ್ಲಿ ನಡೆದಿರುವ ರಾಜಕೀಯ? ಆಮ್ ಆದ್ಮಿ ಪಾರ್ಟಿ ತನ್ನ ಚುನಾವಣಾ ಭರವಸೆಗಳನ್ನಾಗಿ ಎರಡು ಯೋಜನೆಗಳನ್ನ ಘೋಷಿಸಿದೆ. ಅದರಲ್ಲಿ ಒಂದು ಸಂಜೀವಿನಿ ಯೋಜನೆ. ಇದರ ಅಡಿಯಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ವೈದ್ಯಕೀಯ ಸೌಲಭ್ಯ ಸಿಗಲಿದೆ. ಅರವತ್ತು ವರ್ಷ ಮೇಲ್ಪಟ್ಟ ಎಲ್ಲರಿಗೂ ದೆಹಲಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ಒದಗಿಸಲಾಗುತ್ತೆ ಅನ್ನೋದು AAP ಭರವಸೆಯಾಗಿದೆ. ಇನ್ನು ಎರಡನೇ ಯೋಜನೆ ಮಹಿಳಾ ಸಮ್ಮಾನ್. ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲ ಮಹಿಳೆಯರಿಗೆ ಮಾಸಿಕ ಒಂದು ಸಾವಿರ ರೂಪಾಯಿ ನೀಡುವ ಯೋಜನೆ ಈಗಾಗಲೇ ಇದೆ. ಚುನಾವಣೆಯಲ್ಲಿ AAP ಗೆದ್ದರೆ ಈ ಮೊತ್ತವನ್ನ ಎರಡ್ ಸಾವಿರದ ನೂರು ರೂಪಾಯಿಗೆ ಏರಿಸಲಾಗುತ್ತೆ ಅಂತ AAP ಘೋಷಿಸಿದೆ. ಈ ಎರಡು ಯೋಜನೆಗಳಿಗಾಗಿ ಜನರು ಮುಗಿಬಿದ್ದು ತಮ್ಮ ಹೆಸರು ನೋಂದಣಿ ಮಾಡಿಸಿಕೊಳ್ಳೋದು ಈಗಾಗಲೇ ಶುರುವಾಗಿದೆ. ಚುನಾವಣೆ ಬಂತು ಅಂದ್ರೆ ವಿವಿಧ ರಾಜಕೀಯ ಪಕ್ಷಗಳು ಇಂತಹ ಆಕರ್ಷಕ ಭರವಸೆಗಳನ್ನ ನೀಡೋದು ಸಾಮಾನ್ಯ. ಮಹಿಳೆಯರನ್ನ, ಯುವಕರನ್ನ ಆಕರ್ಷಿಸಿ ಅವರ ಮತಗಳನ್ನ ಬುಟ್ಟಿಗೆ ಹಾಕೊಳ್ಳೋದಕ್ಕೆ ಭಾರೀ ಪೈಪೋಟಿಯೇ ನಡೆಯುತ್ತೆ. ಈಗ ದಿಲ್ಲಿ ಚುನಾವಣೆ ಎದುರಿಗೆ ಇರುವಾಗ AAP ಘೋಷಿಸಿರುವ ಈ ಯೋಜನೆಗಳು ಕೂಡ ಅಂಥದ್ದೇ ಭರವಸೆಗಳ ಭಾಗ. ಆದರೆ ಈಗ ಇಲ್ಲೊಂದು ರಾಜಕೀಯ ಶುರುವಾಗಿದೆ. AAP ಮಾಡಿರುವ ಘೋಷಣೆಗಳ ವಿರುದ್ಧ ದಿಲ್ಲಿ ಸರ್ಕಾರದ ಎರಡು ಸಚಿವಾಲಯಗಳೇ ನೋಟಿಸ್ ಹೊರಡಿಸಿವೆ. ಆರೋಗ್ಯ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಾರ್ವಜನಿಕ ತಿಳುವಳಿಕೆ ನೋಟಿಸ್ ಪ್ರಕಟಿಸಿವೆ. ದಿಲ್ಲಿ ನಿವಾಸಿಗಳಿಗೆ ಸಂಜೀವಿನಿ ಯೋಜನೆ ಎಂಬ ಸುಳ್ಳು ಯೋಜನೆ ಬಗ್ಗೆ ಪ್ರಚಾರ ಮಾಡಲಾಗ್ತಿದೆ. ರಾಜಕೀಯ ಪಕ್ಷ ಆ ಯೋಜನೆ ಹೆಸರಲ್ಲಿ ನೋಂದಣಿಯನ್ನು ಮಾಡಿಸ್ತಿದೆ. ಅದರಲ್ಲಿ ಆಧಾರ್ ನಂಬರ್, ಫೋನ್ ನಂಬರ್ ಹೀಗೆ ಜನರ ವೈಯಕ್ತಿಕ ಮಾಹಿತಿ ಪಡೆಯಲಾಗ್ತಿದೆ. ಆದರೆ ವೃದ್ಧರಿಗೆ ಉಚಿತ ಚಿಕಿತ್ಸೆ ನೀಡುವ ಅಂತಹ ಯಾವುದೇ ಯೋಜನೆಗಳು ಅಸ್ತಿತ್ವದಲ್ಲಿ ಇಲ್ಲ. ಅಂತಹ ಪ್ರಚಾರವನ್ನ ನಂಬಬೇಡಿ ಮತ್ತು ನೋಂದಣಿ ಹೆಸರಲ್ಲಿ ಮೋಸ ಹೋಗಬೇಡಿ ಅಂತ ನೋಟಿಸ್ನಲ್ಲಿ ಎಚ್ಚರಿಸಲಾಗಿದೆ. ಯಾರಿಗೂ ವೈಯಕ್ತಿಕ ಮಾಹಿತಿ ನೀಡಬೇಡಿ, ಎಲ್ಲಿಯೂ ಸಹಿ ಹಾಕಬೇಡಿ ಅಂತಾನೂ ಎಚ್ಚರಿಸಲಾಗಿದೆ. ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನೋಟಿಸ್ನಲ್ಲಿ ರಾಜಕೀಯ ಪಕ್ಷವೊಂದು ಮಹಿಳೆಯರಿಗಾಗಿ ಮುಖ್ಯಮಂತ್ರಿ ಮಹಿಳಾ ಸಮ್ಮಾನ್ ಯೋಜನೆ ಬಗ್ಗೆ ಪ್ರಚಾರ ಮಾಡ್ತಿದೆ. ಎರಡ್ ಸಾವಿರದ ನೂರು ರೂಪಾಯಿ ಮಾಸಿಕ ನೆರವು ನೀಡುವ ಭರವಸೆ ನೀಡಿದೆ. ಆದರೆ ದಿಲ್ಲಿ ಸರ್ಕಾರ ಅಂತಹ ಯಾವುದೇ ಯೋಜನೆಯ ಬಗ್ಗೆ ಅಧಿಸೂಚನೆ ಹೊರಡಿಸಿಲ್ಲ. ಒಂದು ವೇಳೆ ಅಂತಹ ಯೋಜನೆ ಶುರುವಾದ್ರೆ ಸರ್ಕಾರದ ಪೋರ್ಟಲ್ ಮೂಲಕವೇ ಮಾಹಿತಿ ನೀಡಲಾಗತ್ತೆ ಮತ್ತು ಜನ ಆನ್ಲೈನ್ನಲ್ಲೇ ಅರ್ಜಿ ಸಲ್ಲಿಸಬಹುದಾಗಿದೆ. ರಾಜಕೀಯ ಪಕ್ಷ ಈ ಯೋಜನೆ ಹೆಸರಿನಲ್ಲಿ ಫಾರ್ಮ್ ಅನ್ನು ತುಂಬಿಸ್ಕೊಳ್ತಾ ಇದ್ದು ಮಾಹಿತಿ ನೀಡಿ ಮೋಸ ಹೋಗಬೇಡಿ ಅಂತ ನೋಟಿಸ್ನಲ್ಲಿ ಹೇಳಲಾಗಿದೆ. ಯಾರೂ ವೈಯಕ್ತಿಕ ಮಾಹಿತಿಯನ್ನ ನೀಡಬೇಡಿ, ಮೋಸ ಹೋದ್ರೆ ಅನಂತರ ಇಲಾಖೆ ಅದಕ್ಕೆ ಹೊಣೆಯಲ್ಲ ಅಂತ ಎಚ್ಚರಿಸಲಾಗಿದೆ. ನೋಡಿ, ಎಷ್ಟು ಸಹಜವಾಗಿಯೇ ಇದು ಗೊಂದಲ ಮೂಡಿಸುತ್ತೆ.
ದಿಲ್ಲಿಯಲ್ಲಿರೋದು ಆಮ್ ಆದ್ಮಿ ಪಾರ್ಟಿಯ ಸರ್ಕಾರ. ಹಾಗಿದ್ದು ಅದು ಘೋಷಿಸುವ ಚುನಾವಣಾ ಭರವಸೆಗಳ ಬಗ್ಗೆ ದಿಲ್ಲಿ ಸರ್ಕಾರದ್ದೇ ಎರಡು ಇಲಾಖೆಗಳು ನೋಟಿಸ್ ಹೊರಡಿಸುತ್ತೆ. AAP ಪಕ್ಷದ್ದೇ ಸರ್ಕಾರದ ಅಧಿಕಾರಿಗಳು AAP ಚುನಾವಣೆ ಭರವಸೆಗಳ ವಿರುದ್ಧ ಪ್ರಕಟಣೆ ಹೊರಡಿಸೋದು ಅಂದ್ರೆ ಏನು? ಇದು ದಿಲ್ಲಿ ರಾಜಕೀಯ. ಸರ್ಕಾರ ಎಎಪಿಯದ್ದೇ ಇದ್ರೂ ಅದರಲ್ಲಿ ಕೆಲಸ ಮಾಡುವ ಅಧಿಕಾರಿಗಳು ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ BJP ಯ, ಅದರ ಮೂಲಕ ಉಪರಾಜ್ಯಪಾಲರ ಹಿಡಿತದಲ್ಲಿ ಬರ್ತಾರೆ. ಈಗ AAP ಭರವಸೆ ವಿರುದ್ಧ ನೋಟಿಸ್ ಬಂದಿರೋದು ಪ್ರಶ್ನೆಗಳಿಗೆ ಕಾರಣವಾಗಿದೆ. ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವ Arvind Kejriwal, ನಮ್ಮ ಯೋಜನೆಗಳ ಬಗ್ಗೆ ಅಪಪ್ರಚಾರ ನಡೆದಿದೆ. ನಕಲಿ ಆರೋಪದಲ್ಲಿ ಮುಖ್ಯಮಂತ್ರಿ Atishi ಅವರನ್ನ BJP ಆದೇಶದ ಮೇರೆಗೆ ತನಿಖಾ ಏಜೆನ್ಸಿಗಳು ಬಂಧಿಸುವ ಸಾಧ್ಯತೆ ಇದೆ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಬಾನ್ಸುರಿ ಸ್ವರಾಜ್ ಅಂತಹ BJP ಸಂಸದರು ಕೂಡ AAP ಯೋಜನೆ ಬಗ್ಗೆ ಕಟುವಾಗಿ ವಿರೋಧಿಸಿ ಮಾತಾಡ್ತಿದ್ದಾರೆ. ದಿಲ್ಲಿ ಸರ್ಕಾರದ ಅಧಿಕಾರಿಗಳೇ ಅಂತಹ ಯೋಜನೆ ಇಲ್ಲದಿರುವ ಬಗ್ಗೆ ಹೇಳ್ತಿದ್ದಾರೆ ಅನ್ನೋದಕ್ಕೆ ಒತ್ತು ನೀಡಿ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಈ ನಡುವೆ ಸುದ್ದಿಗೋಷ್ಠಿ ನಡೆಸಿರುವ ಕೇಜ್ರಿವಾಲ್ BJP ಸಂಚಿನ ಬಗ್ಗೆ ಹೇಳಿದ್ದಾರೆ. BJP ನಿರ್ದೇಶನದ ಮೇರೆಗೆ ಸಿಬಿಐ, ಈಡಿ, ಐಟಿ ಇಲಾಖೆ ಅಧಿಕಾರಿಗಳ ಸಭೆ ನಡೆದಿದೆ. Atishi ಬಂಧನಕ್ಕೆ ಮೇಲಿನವರಿಂದ ಸೂಚನೆಗಳು ಬಂದಿರುವ ಮಾಹಿತಿ ಲಭ್ಯವಾಗಿದೆ. Atishi ಅವರ ವಿರುದ್ಧ ಸಾರಿಗೆ ಇಲಾಖೆಯಲ್ಲಿ ನಕಲಿ ಪ್ರಕರಣ ರೂಪಿಸುವ ಯತ್ನ ನಡೆದಿದೆ. ಬಂಧನಕ್ಕೂ ಮೊದಲು Atishi ಮತ್ತು ಇತರ ಹಿರಿಯ ನಾಯಕರ ಮೇಲೆ ರೇಡ್ ನಡೆಸುವ ಉದ್ದೇಶವೂ ಅವರಿಗಿದೆ ಅಂತ ಹೇಳಿದ್ದಾರೆ. ಸಿಎಂ Atishi ಕೂಡ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ದಿಲ್ಲಿಯಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದ ಸೌಲಭ್ಯವನ್ನ ಸರ್ಕಾರ ಒದಗಿಸಿದೆ. ಈಗ ಇದರ ಮೇಲೆ ಕಣ್ಣು ಹಾಕಿರುವ BJP ಆ ಯೋಜನೆ ನಿಲ್ಲಿಸೋಕೆ ನಕಲಿ ಕೇಸ್ ದಾಖಲಿಸುವ ತಯಾರಿ ನಡೆಸಿದೆ. ನನ್ನ ವಿರುದ್ಧ ಸುಳ್ಳು ಕೇಸ್ ದಾಖಲಿಸುವ ಯತ್ನ ನಡೆದಿದೆ. ನಾವು ಪ್ರಾಮಾಣಿಕವಾಗಿಯೇ ನಮ್ಮ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಇದೆಲ್ಲ ಹೇಗೆ, ಯಾವ ಸ್ವರೂಪ ಪಡೆದು ಬೆಳೆಯುತ್ತೆ, ಮುಂದೇನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.